ಜೊಲ್ಲೆ ಕೈ ಹಿಡಿದಿದ್ದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಮತ್ತೆ ಕತ್ತಿ ಕುಟುಂಬದ ಜೊತೆ ನಿಂತಿದ್ದು, ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಕತ್ತಿಯವರು ರಾಜಕೀಯ ವೈರಿಗಳಾಗಿದ್ದರೂ ಸಹ ಕಾರ್ಖಾನೆ ವಿಷಯದಲ್ಲಿ ಎರಡು ಕುಟುಂಬಗಳು ಒಂದಾಗಿದ್ದು, ಈಗ ಹುಕ್ಕೇರಿ ತಾಲೂಕಿನ ರಾಜಕಾರಣದಲ್ಲಿ ಹೊಸ ಸಂಚಲನ ಮೂಡಿಸಿದೆ. ಮಾಜಿ ಸಂಸದ Ramesh Katti ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಮತ್ತು ಶಾಸಕ ನಿಖಿಲ್ ಕತ್ತಿ ಅವರು ಸೇರಿ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ರು. ಮಾಜಿ ಸಚಿವ ಎ ಬಿ ಪಾಟೀಲ್ ಮಾತನಾಡಿ, ಹುಕ್ಕೇರಿ ತಾಲೂಕು ಹಾಗೂ ರೈತರ ಹಿತದೃಷ್ಟಿಯಿಂದ ಸಹಕಾರಿ ತತ್ವದಡಿಯಲ್ಲಿ ಕಾರ್ಖಾನೆ ನಡೆಸಲು ಎರಡು ಕುಟುಂಬಗಳು ಒಂದಾಗಿವೆ ಎಂದರು.
ನಾ ರಮೇಶ್ ಕತ್ತಿಯವರಾಗಲಿ, ನಿಖಿಲ್ ಕತ್ತಿ ಅವರಿಗಾಗಲಿ, ಎಲ್ಲರೂ ಸ ಎಲ್ಲರಿಗೂ ಕೂಡ ಇವತ್ತು ನಾನು ವಿನಯ್ ಎಲ್ಲ ಭೇಟಿಯಾಗಿ ಈ ಕಾರ್ಖಾನೆ ಯಾವುದೇ ಕಾಲಕ್ಕೆ ನಮಗೆಲ್ಲರಿಗೂ ಕೂಡ ಇದು ಇವತ್ತು ಹುಕ್ಕೇರಿ ತಾಲೂಕಾ ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬೆಳಿ ಬಿಳಿ ಅಂಗಿ ಹಾಕೊಂಡು ತಿರುಗಾಡಕತ್ತೀವಿ. ಅದು ಶುಗರ್ ಫ್ಯಾಕ್ಟ್ರಿ ಅಪ್ಪನಗೌಡರ ಕೈಲಿಂದ ಫಲ. ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ಬೆಳೆದ್ವಿ. ನಾ ಕೂಡ ಎಮ್ ಎಲ್ ಎ ಆದ ಈ ಶುಗರ್ ಫ್ಯಾಕ್ಟ್ರಿ ಹೆಸರು ಮೇಲೆ. ಈಗ Ramesh Katti ಎಂ ಪಿ ಆದ್ರು ಅದ್ರ ಮೇಲೆ, ದಿವಂಗತ ಉಮೇಶ್ ಕತ್ತಿ ಅವರು ಕೂಡ ಇವತ್ತು ಎಮ್ ಎಲ್ ಎ ಮಂತ್ರಿ ಆದ್ರು ಈ ಶುಗರ್ ಫ್ಯಾಕ್ಟ್ರಿ. Nikhil Katti ಆದ್ರು ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಮ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡಗಳು ಹಾಕುತ್ತೆ. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದೃಷ್ಟಿಯಿಂದ, ಸಮಾಜ ಹಿತದೃಷ್ಟಿಯಿಂದ ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದ್ರಿಂದ ಕಳೆದ ಮೂರ್ನಾಲ್ಕು ದಿನಗಳಿಂದ ಚರ್ಚೆ ಮಾಡಿ ಮಾಡಿ ಅಲ್ಲೆಲ್ಲಾಗಿ ನಿಮ್ಮ ಅಧ್ಯಕ್ಷರಾಗಿ ನೀವು ಎಲ್ಲ ಡೈರೆಕ್ಟರ್ಗಳು ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದ. ನಾ ಭಾಳ ಸ್ಪಷ್ಟ ಹೇಳಿ ರಮೇಶ್ ಅವರು, ನಿಖಿಲ್ ಅವರು, ಇದ್ರಾಗ ಹಿಂಸರಿ ಪ್ರಶ್ನೆ ಇಲ್ಲ.
ಮಾಜಿ ಸಂಸದ Ramesh Katti ಮಾತನಾಡಿ, ರಾಜಕೀಯ ಕ್ಷೇತ್ರ ಬೇರೆ, ಸಹಕಾರಿ ಕ್ಷೇತ್ರ ಬೇರೆಯಾಗಿರುವುದರಿಂದ ಪಕ್ಷಾತೀತವಾಗಿ ಕಾರ್ಖಾನೆಯನ್ನು ಎ ಬಿ ಪಾಟೀಲ್ ಮುಂದಾಳತ್ವದಲ್ಲಿ ನಡೆಸಲಿದ್ದೇವೆ ಎಂದರು.
ರಾಜಕೀಯ ಕ್ಷೇತ್ರ ಬೇರೆ, ಸಹಕಾರಿ ಕ್ಷೇತ್ರ ಬೇರೆ. ಬಹುಶಃ ನಮ್ಮ ಜಿಲ್ಲೆಯಲ್ಲೂ ಸಹಿತ ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ಪಕ್ಷದ ಜನ ಇದ್ಕೊಂಡು ಸಹಕಾರಿ ಸಂಸ್ಥೆ ನಡೆಸಿದ ಉದಾಹರಣೆಗಳು ಅದಾವ. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ನಲವತ್ತೆರಡು ವರ್ಷದ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ ಇರ್ಬೋದು, ಮರಾಠ ಏಕೀಕರಣ ಸಮಿತಿ ಇರ್ಬೋದು, ನಮ್ಮ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಎಲ್ಲರೂ ಕೂಡ ಸಂಸ್ಥೆಗಳನ್ನು ನಡೆಸಿದ್ರು. ಆ ರೀತಿ ಸಹಕಾರಿ ಕ್ಷೇತ್ರಕ್ಕೆ ಈಗ ಪಕ್ಷಾತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸ ಈ ಸಂಸ್ಥೆಯನ್ನ ನಡೆಸುವಂತ ಪ್ರಯತ್ನವನ್ನ ಹಿರಿಯರ ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರಣ್ಣ ನಾನು ಕೂಡ ನಡೆಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ತಾಲೂಕಿನ ಏನು ಜನ ಅದಾರ, ಮೂರು ತಾಲೂಕಿನ ಜನ ಅದಾರ, ಒಂದು ಚಿಕ್ಕೋಡಿ ತಾಲೂಕ, ಒಂದು ಹುಕ್ಕೇ ಹುಕ್ಕೇರಿ ತಾಲೂಕ ಹಾಗೂ ಮತ್ತು ಗಡಿನ ತಾಲೂಕು, ಮತ್ತು ಆ ತಾಲೂಕಿನ ಜನರನ್ನು ವಿಶ್ವಾಸ ತಗೋತೀವಿ, ಇದ್ದಂಥ ಕಾರ್ಮಿಕರನ್ನು ವಿಶ್ವಾಸ ತಗೋತೀವಿ. ಏನು ಸಮಸ್ಯೆಗಳದಾವ, ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗಗಳನ್ನು ಹುಡುಕಾಡ್ತೀವಿ. ಅದ್ರ ಬಗ್ಗೆ ಪರಿಹಾರ ಮಾಡೋದ್ರ ಮುಖಾಂತರ ಇದು ಮೊದಲು ಯಾವ ರೀತಿಯ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ನಡೆದು ಬಂದಿತ್ತು, ಅದೇ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಕೊಟ್ಟಂಥ ಮಾತಿಗೆ ಚ್ಯುತಿ ಬರದ ಹಾಗೆ ಇವತ್ತು ರೈತರ ಹಿತವನ್ನು ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಅವರು ನೀವೆಲ್ಲ ತಿರುಗಿ ಮರುಗಿ ತಿರುಗಿ ಮರುಗಿ ಕೇಳುವ ಹಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷದ ಯಾವುದೇ ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಅವರ ಜೆಂಡಾ ತೊಗೊಂಡು ಅವ್ರು ತಿರುಗಾಡ್ತಾರೆ, ನಮ್ಮ ಜೆಂಡಾ ತೊಗೊಂಡು ನಾವು ತಿರುಗಾಡ್ತೀವಿ.
Sachin Kamble, K M M Kannada news, Hukkeri.